ಎಮ್ಮೆ ಸಾಕಾಣಿಕೆ ಅನ್ನೋದು ಒಂದು ಅದ್ಭುತವಾದಂತಹ ಕೆಲಸ. ಇದಕ್ಕೆ ಬೇಕಾಗಿರೋಂಥದ್ದು ವ್ಯವಸ್ಥಿತ ಜಾಗ, ಒಂದು ವ್ಯವಸ್ಥಿತವಾಗಿರುವಂತಹ ಒಂದು ಶೆಡ್ಡು, ಅದ್ಭುತವಾಗಿರುವಂತಹ ನೀರಿನ ವ್ಯವಸ್ಥೆ, ಆಳುಗಳು, ಜೊತೆಗೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮೊಳಗಡೆ ಒಂದು ಪ್ರೀತಿ, ವಿಶ್ವಾಸ ಹಾಗೂ ಅವಿನಾಭಾವ ಸಂಬಂಧ ಪ್ರಾಣಿಗಳ ಮೇಲೆ. ಈ ಪ್ರಾಣಿಗಳ ಮೇಲೆ ನಾವೊಂದು ಅದ್ಭುತವಾದಂಥ ಪ್ರೀತಿಯನ್ನು ನಾವು ಇಟ್ಕೊಂಡಿಲ್ಲ ಅಂದರೆ, ಗಳಿಸ್ಕೊಂಡಿಲ್ಲ ಅಂತ ಅಂದರೆ ನಮಗೆ ಇದೆಲ್ಲ ಒಲಿಯೋದು ಕಷ್ಟ ಅಂತ ನಾನು ಹೇಳಬಲ್ಲೆ. ಇವತ್ತಿನ ದಿನಮಾನಗಳಲ್ಲಿ ಯುವಕರಾದಂತಹ ನಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿಯ ಕಡೆಗೆ ಒಲವು ಮಾಡಬೇಕು, ಮನಸ್ಸನ್ನು ಮಾಡಿ ಹೊರಗಡೆ ಬರಬೇಕು. ಯಾಕೆಂದ್ರೆ ಸ್ವಾವಲಂಬಿಗಳಾಗಿ ಬದುಕಬೇಕು, ಸ್ವಾವಲಂಬಿಗಳಾಗಿ ದುಡಿಬೇಕು ಅಂತ ಮನಸ್ಸೊಳಗಡೆ ಇದ್ದಿದ್ದೆ ಆದರೆ ಕೃಷಿಗೆ ಬನ್ನಿ, ಎಮ್ಮೆಗಳನ್ನು ಕಟ್ಟಿ. ಒಂದೆಮ್ಮೆ ಕಟ್ಟಿದ್ರೆ ನಿಮ್ಗೆ ಎಷ್ಟು ಆದಾಯ ಇದೆ ಅನ್ನೋದು ಒಂದು ಸಣ್ಣದಾಗಿ ಹೇಳ್ತೀನಿ ಅಷ್ಟೇ. ಒಂದು ಎಮ್ಮೆಯಿಂದ ನಿಮ್ಗೆ ಏನಿಲ್ಲ ಅಂತ ಅಂದ್ರೂ 10 ಲೀಟರ್ ಹಾಲು ಮಿನಿಮಮ್, ಮ್ಯಾಕ್ಸಿಮಮ್ 15 ಲೀಟರ್ ಹಾಲು ಒಂದು ದಿನಕ್ಕೆ, ಬೇಡ 10 ಲೀಟರ್ ಅಂತಲೇ ಇಟ್ಕೊಳ್ಳಿ. ಸೊ ನೀವು ಕ್ಯಾಲ್ಕುಲೇಟ್ ಮಾಡಿ, 10 ಲೀಟರ್ ಹಾಲನ್ನು ನೀವು ದಿನ ನಿತ್ಯವಾಗಿ ತಗೊಂಡ್ರೆ 60 ರೂಪಾಯಿಗೆ ನೀವು 1 ಲೀಟರ್ ಹಾಲನ್ನು ಮಾರ್ತೀರಾ ಅಂತ ಅಂದ್ರೆ ಏನಿಲ್ಲ ಅಂತ ಅಂದ್ರೂ ಎಷ್ಟಾಗುತ್ತೆ ಒಂದು ದಿನದ ದುಡಿಮೆ ನಿಮಗೆ? 600 ರೂಪಾಯಿ ಆಗುತ್ತೆ. ಒಂದು ದಿನಕ್ಕೆ ನೀವು 600 ರೂಪಾಯಿನ ನೀವು ಗಳಿಸಿದ್ದೇ ಆದರೆ ಸ್ನೇಹಿತರೆ, ಯೋಚನೆ ಮಾಡಿ, ಪ್ರತಿ ತಿಂಗಳಿಗೆ ಅದರ ಒಂದು ದಿನದ ಖರ್ಚೊಳಗೆ 600 ರೂಪಾಯಿ ಒಳಗೆ ಏನಿಲ್ಲ ಅಂದ್ರೂ ನಿಮಗೊಂದು 300 ರೂಪಾಯಿ ಖರ್ಚು ಉಳಿದ್ರು, ಖರ್ಚು ತೆಗೆದ್ರೂ ಸಹಿತ ಒಂದು 300 ರೂಪಾಯಿ ನಿಮಗೆ ಉಳಿತಾಯ ಆಗುತ್ತೆ. ಪ್ರತಿದಿನ 300 ರೂಪಾಯಿನ ನೀವು ಉಳಿಸ್ತಾ ಹೋಗ್ತೀರಾ ಬರೀ ಒಂದು ಎಮ್ಮೆಯಿಂದ. ಸೊ ದಯಮಾಡಿ ಯೋಚನೆ ಮಾಡಿ, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕೃಷಿಗೆ ಬರಬೇಕು. ಅವಾಗ ಏನಾಗುತ್ತೆ, ಸ್ವಾವಲಂಬಿಗಳಾಗಿ ನಾವು ಬದುಕೋದಕ್ಕೆ ನಾವು ಅರ್ಹರಾಗ್ತೀವಿ. ಯಾವತ್ತು ಧೈರ್ಯದಿಂದ ಈ ಸಮಾಜವನ್ನು ಎದುರಿಸೋದಕ್ಕೆ ಆಗುತ್ತೆ. ಸೊ ಯಾವಾಗ ನಾವು ಧೈರ್ಯದಿಂದ ಎದುರಿಸ್ತೀವಿ ಸಮಾಜವನ್ನ ಅಂತ ಅಂದ್ರೆ, ಯಾವ ವ್ಯಕ್ತಿ ಸ್ವಾವಲಂಬಿಯಾಗಿರ್ತಾನೆ, ತನ್ನ ಏಳಿಗೆಗೆ ತಾನೇ ಶಿಲ್ಪಿ ಆಗಿರ್ತಾನೆ, ಆಗ ಮಾತ್ರ ಈ ಸಮಾಜವನ್ನ ನೇರವಾಗಿ ನಿಷ್ಠೂರವಾಗಿ ನೋಡೋದಕ್ಕೆ ಆಗುತ್ತೆ. ನಾವು ಬೆಳೆಯುವಂಥವ್ರು ನಮ್ಮ ಮನಸ್ಥಿತಿ ಹೇಗಿರಬೇಕು ಅಂದ್ರೆ, ನಮ್ಮ ಸ್ವಂತಿಕೆಯಿಂದ ಬೆಳಿಬೇಕು ಹೊರತು ಬೇರೆಯವರ, we should win by our magnanimity ಅಂತೀವಿ. ನಮ್ಮ ಶಕ್ತಿ, ನಮ್ಮ ಸ್ವಂತಿಕೆಯಿಂದ ನಾವು ಗೆಲ್ಲಬೇಕೇ ಹೊರತು ಬೇರೆ ಒಂದು ಬಗ್ಗೆ ಅವಹೇಳನಕಾರಿಯಾಗೋ ಅಥವಾ ಬೇರೆ.